ಎಲ್ರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಳೆದ ಸಂಚಿಕೆಯಲ್ಲಿ ಜರಾಸಂಧನ ವಧೆಯಾಗಿತ್ತು. ಆಗ ಯುಧಿಷ್ಠಿರ ರಾಜಸೂಯ ಯಾಗಕ್ಕೆ ಇರ್ತಕ್ಕಂತಹ ಅಡ್ಡಿನೇ ಜರಾಸಂಧ ಅವನದು, ಆ ಅಡ್ಡಿನೇ ನಾಶವಾಯಿತು. ಸರಿ, ಯುಧಿಷ್ಠಿರ ಕೃಷ್ಣನಿಗೆ ನಮಸ್ಕಾರ ಮಾಡ್ತಾನೆ. ಹೇ ಸರ್ವೇಶ್ವರ, ಈ ರಾಜಸೂಯ ಯಾಗದ ಹಿಂದಿನ ಸಂಕಲ್ಪವೇ ನೀನು, ಇದನ್ನು ಸುಸೂತ್ರವಾಗಿ ನಡೆಸ್ಕೊಡೋನು ನೀನೇ, ಇದರ ಫಲವೂ ನೀನೇ, ಇದು ನಿರ್ವಿಘ್ನವಾಗಿ ನಡಿಬೇಕಾದ್ರೆ ನಿನ್ನ ಅನುಗ್ರಹ ಬೇಕು, ನನಗೆ ಅನುಗ್ರಹಿಸು ಅಂತ ಕೇಳ್ತಾನೆ. ಆಗ ಕೃಷ್ಣ ತಥಾಸ್ತು ಅಂತ ಹೇಳ್ತಾನೆ. ಆ ಕೂಡಲೇ ಭರದ್ವಾಜ, ವಸಿಷ್ಠ, ಗೌತಮ, ವಾಮದೇವ, ವಿಶ್ವಾಮಿತ್ರ, ಪರಾಶರ, ಅಗಸ್ತ್ಯರು ಎಲ್ಲ ಮಹಾಮಹಾ ಮಹರ್ಷಿಗಳಿಗೆಲ್ಲ ಕರೆಯನ್ನು ಕಳಿಸಲಾಗತ್ತೆ. ಯಾಗ ಕಾರ್ಯವನ್ನು ಅವರಿಗೆ ವಹಿಸ್ಕೊಟ್ರು. ದ್ರೋಣಾಚಾರ್ಯರು, ಕೃಪಾಚಾರ್ಯರು, ವಿದುರ, ಮಹಾರಾಜ ಧೃತರಾಷ್ಟ್ರ, ಪಿತಾಮಹ ಭೀಷ್ಮ, ದುರ್ಯೋಧನ ಎಲ್ಲ ಬಂಧು ಬಾಂಧವರನ್ನೆಲ್ಲ ಇಂದ್ರಪ್ರಸ್ಥಕ್ಕೆ ಕರೆಸಿದ್ರು. ಯಾಗ ಭೂಮಿಯನ್ನು ಚಿನ್ನದ ನೇಗಿಲಿನಿಂದ ಉತ್ತು ಶುದ್ಧಿ ಮಾಡಿದ್ರು. ಯುಧಿಷ್ಠಿರ ಶಾಸ್ತ್ರೋಕ್ತವಾಗಿ ಯಾಗ ಮಾಡಲಿಕ್ಕೆ ಯಜ್ಞ ದೀಕ್ಷಿತನ ಆಗ್ತಾನೆ. ಈ ಸಂದರ್ಭದಲ್ಲಿ ಏನಾಗತ್ತೆ ಅಂತಂದರೆ, ಯುಧಿಷ್ಠಿರನ್ಗನ್ಕ ಯಾರಲ್ಲೂ ಅವನಿಗೆ ಶತ್ರುತ್ವ ಅನ್ನೋದೇ ಇರಲಿಲ್ಲ. ಅವನಿಗೆ ಎಲ್ಲರೂ ಅವನು ಸ್ನೇಹ ಭಾವದಿಂದಲೇ ಕಾಣಿಸ್ತಾನೆ, ಅದಕ್ಕೆ ಕಾಣ್ತಾನೆ. ಹಾಗಾಗಿ ಎಲ್ರಿಗೂ ಯುಧಿಷ್ಠಿರನ್ ಕಂಡ್ರೆ ತುಂಬ ಇಷ್ಟ. ಆದ್ದರಿಂದ ಎಲ್ಲರೂ ತಮ್ಮ ತಮ್ಮ ಸೇವೆಗೆ ಮುಂದಾದರು. ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಸಹಾಯ ಅಂತ ಎಲ್ಲ ಸಹಾಯ ಮಾಡಿದ್ರು. ದುರ್ಯೋಧನ ಅವನು ವಿತ್ತ ವಿಭಾಗದ ಉಸ್ತುವಾರಿನ ವಹಿಸ್ಕೋತಾನೆ. ಭೀಮ ಆಹಾರ ವಿಭಾಗದ ಹೊಣೆಯನ್ನು ಹೊತ್ಕೋತಾನೆ. ಸಹದೇವ ಅತಿಥಿ ಸತ್ಕಾರ, ನಕುಲ ಯಾಗ ಸಾಮಗ್ರಿಯ ಸರಬರಾಜು, ಅರ್ಜುನ ಅತಿಥಿಗಳ ಸ್ವಾಗತ, ಹೀಗೆ ಎಲ್ಲರೂ ಒಂದು ಕೆಲಸಗಳನ್ನೆಲ್ಲ ವಹಿಸ್ಕೊಂಡಿರ್ತಾರೆ. ಕೃಷ್ಣ ಅತಿಥಿಗಳಿಗೆ ಪಾದೋದಕವನ್ನು ಕೊಡ್ತಾ ಇರ್ತಾನೆ. ಕರ್ಣ ದಾನ ದಕ್ಷಿಣೆ ನೀಡ್ತಾ ಇದ್ದರೆ ಧೃಷ್ಟದ್ಯುಮ್ನ ಭೋಜನ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾರೆ. ಹೀಗೆ ಎಲ್ಲರೂ ಏನಾದರೊಂದು ಕೆಲಸ ಮಾಡಿ ವಹಿಸ್ಕೊಂಡು ತಮಗೆ ಯುಧಿಷ್ಠಿರನ ಮೇಲಿರ್ತಕ್ಕಂಥ ಪ್ರೀತಿ ಗೌರವವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ.
ಯಾಗ ಯಾವುದೇ ಕುಂದುಕೊರತೆಗಳಿಲ್ಲದೆ ಸಾಂಗೋಪಾಂಗವಾಗಿ ನೆರವೇರುತ್ತೆ. ಯಾಗದಲ್ಲಿ ಭಾಗಿಗಳಾಗಿರ್ತಕ್ಕಂತಹ ಋತ್ವಿಜರನ್ನು, ಸಭಾಧ್ಯಕ್ಷರನ್ನು ಗೌರವಿಸಿ ಪೂಜಿಸಿದ್ದು ಆಗತ್ತೆ. ಈಗ ಅಗ್ರಪೂಜೆ ಆಗಬೇಕು, ಯಾರನ್ನು ಈ ಗೌರವಕ್ಕೆ ಆರಿಸಬೇಕು ಅನ್ನೋದೇ ಸಮಸ್ಯೆ ಆಗಿರುತ್ತೆ. ಯಾಕೆಂದರೆ ಎಷ್ಟೊಂದು ಜನ ಸಭೆಯಲ್ಲಿ ಪೂಜೆಗೆ ಯೋಗ್ಯರಾಗಿರ್ತಕ್ಕಂಥವ್ರು ಇರ್ತಾರೆ. ಆದ್ದರಿಂದ ಒಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ರಿಗೆ ಬೇಜಾರು, ಅವಮಾನ, ನೋವು. ಹೀಗೆ ಎಲ್ಲರೂ ಮೌನವಾಗಿ ಕೂತ್ಕೊಂಡಿದ್ದಾಗ ಸಹದೇವ ಎದ್ದು ನಿಂತ್ಕೋತಾನೆ. ಇದರಲ್ಲಿ ಯೋಚಿಸೋದೇನಿದೆ, ಸರ್ವಜೀವಿಗಳಲ್ಲೂ ಅಂತರ್ಗತನಾಗಿರ್ತಕ್ಕಂಥ ಕೃಷ್ಣನೇ ಈ ಪೂಜೆಗೆ ಯೋಗ್ಯ. ಇವನೊಬ್ಬನನ್ನು ಪೂಜಿಸಿದ್ರೆ ಸರ್ವಜೀವಿಗಳನ್ನು ಪೂಜಿಸಿದಂತಾಗತ್ತೆ, ಇವನೊಬ್ಬನೇ ಈ ಪೂಜೆಗೆ ಅರ್ಹ ಅಂತ ಹೇಳಿಬಿಡ್ತಾನೆ ಸಹದೇವ. ಸಹದೇವನ ಮಾತು ಮುಗಿಸ್ತಿದ್ದ ಹಾಗೇನೆ ಸಭೆಯಲ್ಲಿದ್ದರೆಲ್ಲರೂ ಏನು ಯಾರು ಇರ್ತಾರೆ ಎಲ್ಲ ಸಂತೋಷದಿಂದ ಸರಿಯಾದ ಮಾತು, ಶ್ರೀಕೃಷ್ಣನೇ ಈ ಪೂಜೆಗೆ ಯೋಗ್ಯ ಅಂತ ಹೇಳಿ ಒಪ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ರಾಜರುಗಳ ಮಧ್ಯೆ ಕೂತಿದ್ನಲ್ಲ ಶಿಶುಪಾಲ, ಅವನು ಎದ್ದು ನಿಂತ್ಕೊಳ್ತಾನೆ. ಹೆಂಗೆ ಅಂದರೆ ಒಳ್ಳೆ ಪ್ರಳಯ ರುದ್ರನಂತೆ ಎತ್ತರದ ಸ್ವರದಲ್ಲಿ ಹೇಳ್ತಾನೆ, ಈ ಹುಡುಗನ ಬುದ್ಧಿ ಇಲ್ಲ, ಬಾಯಿಗೆ ಬಂದಂತೆ ಬೊಗಳ್ತಾನೆ ಅಂತಂದರೆ ತಲೆ ಹಣ್ಣಾದವರು ಕೂಡ ಇದಕ್ಕೆ ತಲೆದೂಗ್ಬೇಕಾ? ಬ್ರಹ್ಮಜ್ಞರಾದ ಮಹಾಮಹಿಮರಾಗಿರ್ತಕ್ಕಂಥ ಸಭೆಯಲ್ಲಿದ್ದಾರೆ, ವೀರ ಶೂರ ಪರಾಕ್ರಮಿಗಳಾದ ರಾಜರಿದ್ದಾರೆ, ಅವರೆಲ್ಲರನ್ನೂ ಬಿಟ್ಟು ನೀತಿ ನಿಯಮವೇ ಇಲ್ಲದೆ ಇರತಕ್ಕಂತಹ, ವರ್ಣಾಶ್ರಮ ಅಂದರೆ ಏನು ಅಂತಲೇ ಗೊತ್ತಿಲ್ಲದಿರ್ತಕ್ಕಂತಹ, ನರಕಾಸುರನ ಸೆರೆಯಲ್ಲಿರ್ತಕ್ಕಂತಹ ಅಷ್ಟೂ 16,000 ಸ್ತ್ರೀಯರೊಂದಿಗೆ ಸಂಸಾರ ಮಾಡ್ತಾ ಇದ್ದಾನೆ ಧರ್ಮಬಾಹಿರವಾಗಿ, ಹೇಡಿ ಥರ ನಿಂತ್ಕೊಂಡು ಶತ್ರು ಸಂಹಾರ ಮಾಡ್ತಾನೆ, ಶತ್ರು ಭಯದಿಂದ ಸಮುದ್ರ ಮಧ್ಯದಲ್ಲಿ ನಗರ ಕಟ್ಟಿಕೊಂಡು ಅಡಗಿದ್ದಾನೆ, ಇವನಿಗೆಂಥ ಅಗ್ರಪೂಜೆ ಅಂಥೇಳಿ ಕಿರ್ಚಾಡ್ತಾನೆ. ಅದಕ್ಕೂ ಕೃಷ್ಣ ನಗ್ತಾನೇ ಇದ್ದ. ಏನಕ್ಕೆ ಅಂದರೆ ಒಂದು ಕಾರಣ ಇತ್ತು. ಶಿಶುಪಾಲನ ತಾಯಿ ಶ್ರುತಶುಭೆ ಇದ್ದಾಳಲ್ಲ, ಅವಳು ಕೃಷ್ಣನ ಸೋದರತ್ತೆ. ಶಿಶುಪಾಲ ಹುಟ್ಟಿದಾಗ ಅವನಿಗೆ 3 ಕಿವಿ 6 ಕಣ್ಣಿತ್ತು. ಈ ವಕ್ರತೆಯಿಂದ ತಾಯಿಗೆ ದುಃಖ ಆಗ್ತಾ ಇತ್ತು. ಅವಳು ಶಿವನನ್ನು ಪ್ರಾರ್ಥನೆ ಮಾಡಿದಾಗ ಒಂದು ಅಶರೀರವಾಣಿ ಆಯ್ತಂತೆ. ಏನು ಅಂದರೆ, ಒಂದು ದಿವಸ ಮಹಾಪುರುಷರೊಬ್ಬರ ಸ್ಪರ್ಶದಿಂದ ಈ ನ್ಯೂನತೆಗಳೆಲ್ಲ ಉದುರು ಹೋಗುತ್ತೆ, ಆದರೆ ವಿಧಿ ನಿಯಮದಂತೆ ಅದೇ ಮಹಾಪುರುಷನಿಂದ ಈ ಮಗುವಿನ ಮೃತ್ಯುವೂ ಆಗುತ್ತೆ ಅಂತ ಅಶರೀರವಾಣಿ ಹೇಳುತ್ತೆ. ಒಂದು ದಿವಸ ಕೃಷ್ಣ ತನ್ನ ಸೋದರತೆಯನ್ನು ನೋಡೋಕ್ಕೆ ಅಂತ ಬಂದಾಗ ಈ ಹುಡುಗನನ್ನು ಮುಟ್ತಾನೆ. ಆಗ ಅವನು ಈ ಹೆಚ್ಚುವರಿ ಅಂಗಾಂಗಗಳು ಏನೇನಿತ್ತು ಎಲ್ಲ ಉದುರೋಗುತ್ತವೆ. ಶಿಶುಪಾಲನ ತಾಯಿಗೆ ಭಯ, ದುಃಖ. ಕೃಷ್ಣನ್ ಕೇಳ್ತಾಳೆ, ನೋಡು, ಇವು 100 ತಪ್ಪುಗಳನ್ನು ನೀನು ಕ್ಷಮಿಸಬೇಕು ಅಂತ ಹೇಳ್ತಾಳೆ. ಕೃಷ್ಣ ಒಪ್ಕೋತಾನೆ. 101 ತಪ್ಪಿಗಾಗಿ ನಾನು ಇವನನ್ನು ಕೊಲ್ತೀನಿ ಅಂತಲೂ ಹೇಳ್ಬಿಡ್ತಾನೆ ಕೃಷ್ಣ. ಆಯಿತು ಅಂತ ಸೋದರತ್ತೆ ಒಪ್ಕೋತಾಳೆ. ಕೃಷ್ಣ ಈ ಥರ ಹೇಳ್ತಿರ್ತಾನೆ, ನಾನು ನಗ್ತಾ ಶಿಶುಪಾಲನ 101 ತಪ್ಪಿಗಾಗಿ ಕಾಯ್ತಾ ಇರ್ತಾನೆ. ನಾನು ಎಷ್ಟೆಲ್ಲ ಮಾಡಿದ್ರು ಸುಮ್ಮನಿರ್ತಾನೆ ನಾನು.
ಕೃಷ್ಣನಿಂದನೆಯನ್ನು ಕೇಳಲಾಗದೆ ಎಷ್ಟೊಂದು ಜನ ರಾಜರು ಕತ್ತಿ ಎತ್ಕೊಂಡು ಅವನ ಮೇಲೆ ಎಗರುಬಿಟ್ಟು ಹೋಗ್ತಾರೆ ಶಿಶುಪಾಲನ ಮೇಲೆ. ಕೃಷ್ಣ ಎಲ್ಲರನ್ನೂ ತಡೆದು ನಿಲ್ಲಿಸ್ತಾನೆ. ಯಾಗಭೂಮಿ ಯುದ್ಧಭೂಮಿ ಆದರೆ ಯಜ್ಞದ ಮಂತ್ರಘೋಷಗಳ ಬದಲು ಕೆಟ್ಟ ಮಾತುಗಳ ಸುರಿಮಳೆ ಸುರಿತಾ ಇರಬೇಕಾದ್ರೆ ಕೃಷ್ಣ ಎದ್ದು ನಿಂತ್ಕೋತಾನೆ. ತನ್ನ ಸುದರ್ಶನ ಚಕ್ರವನ್ನು ಕರೆದು ಶಿಶುಪಾಲನ ಮೇಲೆ ಪ್ರಯೋಗ ಮಾಡ್ತಾನೆ. ನೂರೊಂದನೇ ತಪ್ಪಿ ಕಾಯ್ತಿದ್ನಲ್ಲ ಅದಕ್ಕೆ. ಆ ಚಕ್ರಾಯುಧ ಗರಗರ ಗರಗರ ತಿರುಗ್ತಾ ಹೋಗಿ ಶಿಶುಪಾಲನ ಕತ್ತನ್ನು ಕತ್ತರಿಸಿ ಹಾಕುತ್ತೆ. ತಕ್ಷಣ ಒಂದು ದೇಹದಿಂದ ಒಂದು ದಿವ್ಯವಾದ ತೇಜಸ್ಸು ಹೊರಗಡೆ ಬರುತ್ತೆ. ಅದು ಬಂದು ಕೃಷ್ಣನಲ್ಲಿ ಸೇರಿಕೊಳ್ಳುತ್ತೆ. ಈ ವೈರ ಒಂದು ಜನ್ಮದ್ದಲ್ಲ ಇದು. ಹಿರಣ್ಯಕಶಿಪುವಾಗಿ, ರಾವಣನಾಗಿ, ಕಡೆ ಶಿಶುಪಾಲನಾಗಿ ಜನ್ಮ ತಳೆದ ವೈಕುಂಠದ ದ್ವಾರಪಾಲಕನಾಗಿರ್ತಕ್ಕಂಥ ಜಯನೇ ಇವ. ಈ ಜನ್ಮದೊಂದಿಗೆ ಸನಕಾದಿಗಳ ಶಾಪ ವಿಮುಕ್ತಿಯಾಗಿ ಮತ್ತೆ ತನ್ನ ಒಡೆಯನ ಸೇವೆಗೆ ಹೋಗಿ ಸೇರಿಕೊಳ್ತಾನೆ. ಯುಧಿಷ್ಠಿರ ನ ಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ರಾಜಸೂಯ ಯಾಗವನ್ನು ಚೆನ್ನಾಗಿ ವಿಜೃಂಭಣೆಯಿಂದ ನೆರವೇರಿಸ್ತಾನೆ. ಎಲ್ಲರೂ ಕೂಡ ಅವರವರ ರಾಜ್ಯಗಳಿಗೆ ವಾಪಸ್ ಹೋಗ್ತಾರೆ. ಆದರೆ ಯುಧಿಷ್ಠಿರ ಶ್ರೀಕೃಷ್ಣನನ್ನು ಒತ್ತಾಯ ಮಾಡಿ ಇನ್ನೂ ಸ್ವಲ್ಪ ವರ್ಷ, ಇನ್ನೂ ಸ್ವಲ್ಪ ದಿವಸ ನಮ್ಮಲ್ಲೇ ಇರು ಅಂತ ಕೇಳ್ಕೊಳ್ತಾನೆ. ಹೀಗೆ ಉಳಿದುಕೊಂಡ್ರಲ್ಲಿ ದುರ್ಯೋಧನನು ಒಬ್ಬ. ಅವನಿಗೆ ಯುಧಿಷ್ಠಿರನ ಯಾಗದ ವೈಭವ, ಕಪ್ಪ ಕಾಣಿಕೆಗಳ ರೂಪದಲ್ಲಿ ಬಂದು ರಾಶಿ ರಾಶಿ ಬಿದ್ದ ಧನಕನಕ, ಈ ಐಶ್ವರ್ಯದ ರಾಶಿಗಳು, ಅತಿಥಿಗಳನ್ನು ಅವನು ಓಲೈಸಿದ ರೀತಿಯಿಂದ ಅವನಿಗೆ ತುಂಬ ಹೊಟ್ಟೆ ಉರಿ ದುರ್ಯೋಧನಿಗೆ. ಅವನಿಗೆ ಬೇಜಾರು, ಕಣ್ಣು ಒಂಥರ ಕಿಸಿರಾಕ್ಸಿರ್ತಕ್ಕಂಥದ್ದು. ಇನ್ನೊಂದು ವಿಷಯ ಅಂತಂದರೆ ದ್ರೌಪದಿಯ ಸೌಂದರ್ಯ, ಅವಳು ಗಂಡಂದ್ರ ಜೊತೆಗೆ ವ್ಯವಹರಿಸ್ತಿರ್ತಿದ್ದ ರೀತಿ, ಅರಮನೆಯಲ್ಲಿ ಅವಳ ಜೊತೆ ಅವಳಿಗಿರ್ತಕ್ಕಂಥ ಸ್ಥಾನಮಾನ, ಗೌರವ, ಇವುಗಳಿಂದ ಅವನ ಹೊಟ್ಟೆಯಲ್ಲಿ ಮೆಣಸಿನ್ಕಾಯಿ ಕಿವುಚ್ದಂಗೆ ಆಗ್ತಿರುತ್ತೆ. ಒಂದಿಷ್ಟು ದಿವಸಗಳಾದರೂ ಅವಳ ಈ ರೂಪಲಾವಣ್ಯಗಳನ್ನು ಕಣ್ಣಿಂದಲಾದರೂ ನೋಡಿ ಸುಖ ಪಡಬೇಕು ಅನ್ನೋ ಉದ್ದೇಶದಿಂದ ಅವನೇನು ಮಾಡ್ತಾನೆ, ಹಸ್ತಿನಾಪುರಕ್ಕೆ ಮರಳೋ ದಿನ ಮುಂದೂಡ್ಕೊಂಡು ಕೂತಿರ್ತಾನೆ, ಅಲ್ಲೇ ಇರ್ತಾನೆ. ಇಷ್ಟೇ ಅಲ್ಲ, ಮಯನಿಂದ ನಿರ್ಮಿತವಾಗಿರ್ತಕ್ಕಂಥ ಸಭಾಭವನ ಇದೆಯಲ್ಲ, ಅದು ಇನ್ನೂ ಅವನ ಹೊಟ್ಟೆಯವರಿಗೆ ಕಾರಣ ಆಗಿತ್ತು. ಒಂದು ದಿವಸ ದ್ರೌಪದಿ ರುಕ್ಮಿಣಿ ಮತ್ತು ಬೇರೆ ಸಖಿಯರೊಂದಿಗೆ ಮಾತನಾಡ್ತಾ ಕೂತ್ಕೊಂಡಿದ್ದ ಕಡೆ ದುರ್ಯೋಧನ ಬರ್ತಾನೆ. ದಾರಿಲಿ ಒಂದು ಪುಟ್ಟ ಕೊಳ ಎದುರಾಗುತ್ತೆ. ಉಟ್ಟ ವಸ್ತ್ರದ ತುದಿಯನ್ನು ಎತ್ತಿ ಹಿಡಿದು ಮುಂದೆ ಹೆಜ್ಜೆ ಇಡ್ತಿದ್ದ ಹಾಗೆ ದ್ರೌಪದಿ ಸಖಿಯರೆಲ್ಲ ನಕ್ಕು ಬಿಡ್ತಾರೆ. ಯಾಕೆಂದರೆ ಅದು ಕೊಳ ಆಗಿರಲಿಲ್ಲ, ಕೊಳದಂತೆ ಕಾಣಿಸ್ತಾ ಇರ್ತಕ್ಕಂಥ ನೆಲ ಆಗಿರುತ್ತೆ. ಮತ್ತೆ ಮುಂದೆ ಹೋಗ್ತಿರ್ತಾನೆ, ಅಂಥದ್ದೇ ಜಾಗ ಸಿಗುತ್ತೆ. ಅವನು ಅಯ್ಯೋ ಇದು ಹಾಗೇನೇ ಇರಬೇಕು ಅಂತ ಕಾಲು ತೆಗೆದು ಇಟ್ಬಿಡ್ತಾನೆ. ವಸ್ತ್ರವನ್ನು ಏನು ಮೇಲೆ ಎತ್ತಿ ಹಿಡಿಲಿಲ್ಲ. ಆಗೇನಾಗ ಎಚ್ಚರದಿಂದನೂ ಹೆಜ್ಜೆ ಇಡಲಿಲ್ಲ. ಅದೇನಾಯ್ತು, ದಾಪ್ ಕಾಲು ಹಾಕ್ತಾ ಬರ್ದ ನೀರಿನಲ್ಲಿ ಧಡಕ್ಕಂತ ಬಿದ್ದೋಗ್ಬಿಡ್ತಾನೆ. ಅದು ಒಂದು ಪುಟ್ಟ ಕೊಳ ಆಗಿರುತ್ತೆ. ಕಾಲಿಟ್ಟ ತಕ್ಷಣ ಜಾರ್ಕೊಂಡು ಧಸ್ಕಂತ ಬಿದ್ದೋಗ್ತಾನೆ. ತಲೆ ಮೇಲೆ ಇನ್ನು ಕಿರೀಟ ಕೂಡ ಹಾರೋಗ್ಬಿಡುತ್ತೆ. ಮೈಯೆಲ್ಲ ಒದ್ದೆ ಆಗುತ್ತೆ, ಹೇಳೋಕ್ಕಾಗ್ತಾ ಇಲ್ಲ. ಸೇವಕರು ಬಂದು ಕೈ ಹಿಡಿದು ಮೇಲೆ ಎತ್ತಾರೆ. ಇದನ್ನು ನೋಡ್ತಿರ್ತಾನಲ್ಲ ಶ್ರೀಕೃಷ್ಣ, ಶಬ್ದ ಮಾಡದೆ ನಕ್ಬಿಡ್ತಾನೆ. ಆದರೆ ಉಳ್ದವರೆಲ್ಲ ಜೋ ಅಂತ ಜೋರಾಗಿ ನಕ್ಬಿಡ್ತಾರೆ.
ದುರ್ಯೋಧನ ತಲೆ ಎತ್ಕೊಂಡು ಬುಸ್ಕುಡ್ತಾ ನೋಡ್ತಾನೆ. ದ್ರೌಪದಿ ಕರುಣಾಪೂರಿತ ದೃಷ್ಟಿಯಿಂದ ಅವನನ್ನೇ ನೋಡ್ತಿರ್ತಾಳೆ. ಕುರುವಂಶದ ಮುಕುಟಮಣಿ ಧೃತರಾಷ್ಟ್ರನ ಜ್ಯೇಷ್ಠ ಪುತ್ರ ತಾನೇ ಅವಮಾನಕ್ಕೆ ಈಡಾದನೆ. ದ್ರೌಪದಿ ಕರುಣೆಯಿಂದ ನೋಡುವಷ್ಟು, ಇವಳ ಸಖಿಯರು ನಗುವಷ್ಟು ಹೀನ ದೀನನಾದ್ನ ನಾನು. ಹೀಗೆ ತನಗಾಗಿರ್ತಕ್ಕಂಥ ಮಾನಭಂಗದಿಂದ ದುರ್ಯೋಧನ ಉರಿದು ಬೀಳ್ತಾನೆ. ತತ್ಕ್ಷಣ ತನ್ನ ರಥವನ್ನೇರಿ ಹಸ್ತಿನಾಪುರಕ್ಕೆ ಹೊರಟೋಗ್ತಾನೆ. ಏನು ತಿಳಿದು ಯುಧಿಷ್ಠಿರನಿಗೆ ತೀವ್ರವಾಗಿರ್ತಕ್ಕಂಥ ದುಃಖ ಆಗುತ್ತೆ. ಛೇ, ಇವನ ಕೋಪ ಮುಂದೆ ಯಾವ ಸಂಕಷ್ಟಗಳಿಗೆ ಕಾರಣವಾಗುತ್ತೋ ಅಂತ ಚಿಂತೆ ಆಗುತ್ತೆ. ಅವನಿಗೆ ಬೇಜಾರಾಗುತ್ತೆ. ಕೃಷ್ಣನಿಗೆ ವಿಜಯದ ನಗೆ, ಭೂಭಾರ ಕಡಿಮೆ ಮಾಡೋದಕ್ಕೆ ಅವನು ಹುಟ್ಟು ಬಂದಿದ್ದಾನಲ್ವಾ, ಆದ್ದರಿಂದ ಅವನು ದುರ್ಯೋಧನನ ಅವಮಾನದ ಘಟನೆ ಮುಂದಿನ ಲೋಕ ಕಲ್ಯಾಣ ಕಾರ್ಯಕ್ಕೆ ನಾಂದಿ ಗೀತೆ ಅಂತ ಅವನಿಗೆ ಕೃಷ್ಣನಿಗೆ ಗೊತ್ತಾಗಿ ಅವನು ಒಂದು ಸಮಾಧಾನದ ಒಂದು ನಗೆಯನ್ನು ಬೀರ್ತಾನೆ. ಧನ್ಯವಾದಗಳು.